Hi kids, welcome to learning. In this video we will learn about how to read ottakshara ಪದಗಳು in Kannada. ಈ ವಿಡಿಯೋದಲ್ಲಿ ನಾವು ಒತ್ತಕ್ಷರ ಇರುವಂತಹ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಅಜ್ಜ, ಮಜ್ಜನ, ಕಜ್ಜಾಯ, ಹೆಜ್ಜಾಲ, ಅಜ್ಜಿ, ಬಜ್ಜಿ, ಕಜ್ಜಿ, ಸಜ್ಜಿಗೆ, ಮಜ್ಜಿಗೆ, ಗೊಜ್ಜು, ಲಜ್ಜೆ, ಗೆಜ್ಜೆ, ಹೆಜ್ಜೇನು, ಇಜ್ಜೊತೆ, ಇಜ್ಜೋಡಿ. ನೀವಿಲ್ಲಿ ಗಮನಿಸಿದ್ದೀರಾ, ಎಲ್ಲ ಪದದಲ್ಲೂ ಜ ಅಕ್ಷರಕ್ಕೆ ಜ ಒತ್ತಕ್ಷರ ಇದೆ. ಹಾಗಾಗಿ ಇದು ಜ ಒತ್ತಕ್ಷರದ ಪದಗಳು. ಅಣ್ಣ, ಬಣ್ಣ, ಕಣ್ಣಿನ, ಮಣ್ಣಿನ, ಹೆಣ್ಣಿನ, ಕಣ್ಣೀರು, ಚಿಣ್ಣರು, ಕಣ್ಣು, ಮಣ್ಣು, ಎಣ್ಣೆ, ಬೆಣ್ಣೆ, ಗೊಣ್ಣೆ, ಹುಣ್ಣು, ಹುಣ್ಣಿಮೆ, ತಣ್ಣೀರು. ಇಲ್ಲಿ ಇವಿಷ್ಟು ಪದಗಳಲ್ಲಿ ನಾ ಒತ್ತಿದೆ. ಇವು ನಾ ಒತ್ತಕ್ಷರವಿರುವಂತಹ ಪದಗಳು. ನೆಕ್ಸ್ಟ್ ಡಬ್ಬ, ಹಬ್ಬ, ಹೆಬ್ಬಾವು, ದಬ್ಬಾಳಿಕೆ, ಸುಬ್ಬಿ, ಡಬ್ಬಿ, ಗುಬ್ಬಿ, ಕಬ್ಬು, ಹುಬ್ಬು, ಬೊಬ್ಬೆ, ಹೆಬ್ಬೆಟ್ಟು. ಇವಿಷ್ಟು ಬಾ ಒತ್ತಕ್ಷರ ಇರುವಂತಹ ಪದಗಳು. ನೆಕ್ಸ್ಟ್ ವಾ ಒತ್ತಕ್ಷರ ಇರುವ ಪದಗಳು ಅವ್ವ, ಸುವ್ವಿ, ತೊವ್ವೆ. ನೆಕ್ಸ್ಟ್ ಕಾ ಒತ್ತಕ್ಷರ ಇರುವಂತಹ ಪದಗಳು ಅಕ್ಕ, ತಕ್ಕಡಿ, ಮಕ್ಕಳು, ರೊಕ್ಕ, ತಿಕ್ಕಾಟ, ಮುಕ್ಕಾಲು, ಅಕ್ಕಿ, ಹಕ್ಕಿ, ಕುಕ್ಕಿತು, ನೆಕ್ಕಿತು, ಉಕ್ಕು, ದಿಕ್ಕು, ಕುಕ್ಕೆ, ರೆಕ್ಕೆ, ಕಿಕ್ಕೇರಿ, ಒಕ್ಕರಲು. ನೆಕ್ಸ್ಟ್ ಗಾ ಒತ್ತಿರುವಂತಹ ಪದಗಳು ಹಗ್ಗ, ಮಗ್ಗ, ಹೆಗ್ಗಣ, ನುಗ್ಗಾಟ, ಸುಗ್ಗಿ, ಮಗ್ಗಿ, ನುಗ್ಗಿತು, ತಗ್ಗು, ಬಗ್ಗು, ಜಗ್ಗು, ಮೊಗ್ಗು, ಬುಗ್ಗೆ, ಲಗ್ಗೆ, ಹುಗ್ಗಿ, ಹಿಗ್ಗೋ, ಹಿಗ್ಗು. ಇವಿಷ್ಟು ಗಾ ಒತ್ತಿರುವಂತಹ ಪದಗಳು. ನೆಕ್ಸ್ಟ್ ಚ ಒತ್ತಿರುವಂತಹ ಪದಗಳು ವೆಚ್ಚ, ಹುಚ್ಚ, ಹೆಚ್ಚಾಗಿ, ಹುಚ್ಚಾಟ, ಚುಚ್ಚಿತು, ಮುಚ್ಚಿತು, ಕಚ್ಚಿತು, ಕಚ್ಚು, ಮಚ್ಚು, ಮುಚ್ಚು, ಬಚ್ಚಿಡು, ಕಚ್ಚಾಟ, ಪಚ್ಚೆ, ಸಚ್ಚೆ, ಹಚ್ಚೆ, ಅಚ್ಚುಕಟ್ಟು. ನೆಕ್ಸ್ಟ್ ಟ ಒತ್ತಿರುವಂತಹ ಪದಗಳು ಅಟ್ಟ, ಬೆಟ್ಟ, ಕೆಟ್ಟ, ತಟ್ಟೆ, ಪಟ್ಟೆ, ಬಟ್ಟೆ, ರಟ್ಟೆ, ಸೊಟ್ಟು, ಹೊಟ್ಟು, ಪೆಟ್ಟು, ಮೆಟ್ಟು, ಮೆಟ್ಟಿಲು, ಪೆಟ್ಟಿಗೆ, ಒಬ್ಬಟ್ಟು, ಸಿಟ್ಟು, ಕಟ್ಟೆಚ್ಚರ. ಹೀಗೆ ottakshara ಪದಗಳ ಜೊತೆಗೆ ನಾವು ಕಾಗುಣಿತವನ್ನು ಚೆನ್ನಾಗಿ ಕಲ್ತ್ಕೊಂಡ್ರೆ ಕನ್ನಡ ಸುಲಭವಾಗಿ ಓದ್ಬೋದು. ಸೊ ಕಾಗುಣಿತದ ವೀಡಿಯೋಸ್ ಕೂಡ ಮಾಡಿದ್ದೀನಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ಒಂದು ಖುಷಿ ವಿಚಾರ ಅಂದರೆ ಕಾ ಅಕ್ಷರದ ಕಾಗುಣಿತ 1 ಲಕ್ಷ ವ್ಯೂಸ್ಗೂ ಜಾಸ್ತಿ ವ್ಯೂಸ್ ಬರ್ತಿದೆ. ಸೊ ನಿಮ್ಗೆ ಯೂಸ್ ಆಗ್ಬೋದು, ನೋಡಿ. ನೆಕ್ಸ್ಟ್ ಗಡ್ಡ, ದಡ್ಡ, ದೊಡ್ಡ, ಗುಡ್ಡ, ಕಡ್ಡಾಯ, ಅಡ್ಡಿ, ಕಡ್ಡಿ, ದುಡ್ಡು, ಲಡ್ಡು, ಗೆಡ್ಡೆ, ಗುಡ್ಡೆ, ಅಸಡ್ಡೆ, ಒಡ್ಡೋಲಗ, ದೊಡ್ಡಪ್ಪ, ಒಡ್ಡೊಡ್ಡಾಗಿ, ಜಿಡ್ಡು. ಇವಿಷ್ಟು ಡಾ ಒತ್ತಿರುವಂತಹ ottakshara ಪದಗಳು. ನೆಕ್ಸ್ಟ್ ಬಿದ್ದ, ಗದ್ದಲು, ಇದ್ದಿಲು, ಮದ್ದಾನೆ, ಒದ್ದಾಟ, ಲದ್ದಿ, ಹೊದ್ದಿಕೆ, ಕದ್ದು, ಸದ್ದು, ಹದ್ದು, ನಿದ್ದೆ, ಬುದ್ಧಿ, ಬಿದ್ದೆ, ಎದ್ದೇಳು, ಒದ್ದೋಡಿಸು. ಇವಿಷ್ಟು ದಾ ಒತ್ತು ಇರುವಂತಹ ottakshara ಪದಗಳು. ನೆಕ್ಸ್ಟ್ ಪಾ ಒತ್ತಿರುವಂತಹ ಪದಗಳು ಅಪ್ಪ, ಹಪ್ಪಳ, ತಪ್ಪಲೆ, ತಪ್ಪಾಗಿ, ಚಪ್ಪಾಳೆ, ದಪ್ಪ, ಉಪ್ಪಿಟ್ಟು, ಒಪ್ಪಿಕೋ, ಕಪ್ಪು, ಉಪ್ಪು, ರೆಪ್ಪೆ, ಸಿಪ್ಪೆ, ಉಪ್ಪೇರಿ, ಒಪ್ಪತ್ತು. ನೆಕ್ಸ್ಟ್ ಸಾ ಒತ್ತಕ್ಷರದ ಪದ ಬಸ್ಸು, ಬುಸ್ಸನೆ. ಹಾದು ಹಾ ಒತ್ತಿರುವಂತಹ ಪದಗಳು ಅಹಹ. ನೆಕ್ಸ್ಟ್ ಲಾ ಒತ್ತಕ್ಷರ ಇರುವಂತಹ ಪದಗಳು ತಳ್ಳು, ಹಳ್ಳ, ಕೊಳ್ಳ, ಬಳ್ಳಿ, ಕಳ್ಳಿ, ಬೆಳ್ಳಿ, ಹಳ್ಳಿ, ಮುಳ್ಳು, ಎಳ್ಳು, ಕಳ್ಳು, ಜಳ್ಳು. ಹೀಗೆ ಇವೆಲ್ಲ ಒಂದೇ ಅಂದರೆ ಅದರದೇ ಅಕ್ಷರಕ್ಕೆ ಅದರದೇ ಪದ, ಸಾರಿ, ಇವೆಲ್ಲ ಇಷ್ಟು ಒತ್ತಕ್ಷರಗಳಲ್ಲೂ ನೀವು ಗಮನಿಸಿರ್ಬೋದು, ಯಾವ ಅಕ್ಷರಕ್ಕೆ ಒತ್ತಿದೆಯೋ ಅದರದೇ ಅಕ್ಷರದ ಒತ್ತಿದೆ. ಸೊ ಹಾಗಾಗಿ ಇದನ್ನು ಸಜಾತಿಯ ಒತ್ತಕ್ಷರ ಇರುವಂತಹ ಪದಗಳು ಅಂತಲೂ ಹೇಳ್ತೀವಿ.
ಯಾವ ಅಕ್ಷರಕ್ಕೆ ತನ್ನದೇ ಒತ್ತುಗಳಿರುವಂತಹ ಒತ್ತಕ್ಷರ ಬರುತ್ತೋ ಅಂತಹ ಪದಗಳನ್ನು ನಾವು ಸಜಾತಿಯ ಒತ್ತಕ್ಷರದ ಪದಗಳು ಅಂತ ಹೇಳ್ತೀವಿ. ಮತ್ತಷ್ಟು ಪದಗಳನ್ನ ನೋಡೋಣ. ತಾ ಒತ್ತಿರುವಂತಹ ಪದಗಳು. ಈ ಹೋಮ್ವರ್ಕ್ ಕೊಟ್ಟಾಗ ಈ ಥರ ಒತ್ತಕ್ಷರ ಇರುವಂತಹ ಪದಗಳನ್ನ ಬರೀರಿ ಅಂದರೆ ಈ ವಿಡಿಯೋ ತುಂಬ ಹೆಲ್ಪ್ ಆಗುತ್ತೆ. ಅತ್ತ, ಭತ್ತ, ಕತ್ತಲು, ಬತ್ತಾಸು, ಹಿತ್ತಾಳೆ, ಕತ್ತಿ, ಅತ್ತಿಗೆ, ಹತ್ತು, ಹತ್ತು. ಇದು ಸ್ವರಾಕ್ಷರ ಅ, ಹತ್ತು ಅಂತ ಓದಬೇಕು. ಇದು ವ್ಯಂಜನಾಕ್ಷರದಲ್ಲಿ ಹ ಅಂತ ಓದಬೇಕು. ಹತ್ತು, ಹೊತ್ತು, 20, ಅತ್ತೆ, ಪತ್ತೆ, ಕತ್ತೆ, ಎತ್ತೆತ್ತಲು, ಉತ್ತೇಜನ, ಸುತ್ತೋಲೆ.